ಏ, ನೀಟಾಗಿರ್ಬೇಕು.
ಹಾಂ, ನೀಟಾಗಿ.
ನಾವ್ ಹೆಂಗಿದ್ರು ಹೀರೋಯಿನ್ಗಳ ತರ ಬರ್ಬೇಕು.
ಹಾಂ, ನೋಡ್ದಾ? ಅಲ್ಲೋ, ತೋರ್ಸು ಫುಲ್ಲು. Wow, super. ಕೈ ತೋರಿಸಿ, ಸೂಪರ್. ಏನು ಕೆಲಸ ಕೊಡ್ತಾರೆ ಎಲ್ಲ ಸೇರ್ಕೊಂಡು.
ಸಾಯಂಕಾಲ ಬಂದೆ.
Hi, hello, welcome back to Vidhyashree's vlog. So ಇವತ್ತು ನಾನು ಲಾಗ್ ಆಲ್ರೆಡಿ ಶೂಟ್ ಮಾಡಿಬಿಟ್ಟಿದ್ದೀನಿ. ಸೊ ಇಂಟ್ರೊಡಕ್ಷನ್ ತಗೊಂಡಿರಲಿಲ್ಲ, ಹಾಗಾಗಿ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಇದು ಬಂದು ಚಂದು ಬರ್ಡೇ ಮುಗಿಸ್ಕೊಂಡು ನಾನು ಎಲ್ಲಿಗೆ ಹೊರಟಿದ್ದು ಅಂತ ತೋರಿಸೋ ಅಂಥ ಲಾಗು. ಸೊ ಗೊತ್ತಿರುತ್ತೆ, ಸೊ ಲಾಸ್ಟ್ ಲಾಗ್ ನೋಡಿದರೆ ನಿಮಗೂ ಗೊತ್ತಿರುತ್ತೆ. ಸೊ ಇವತ್ತು ನಮ್ಮ ಪಾಪುದು, ಅಂದರೆ ಕುಸುಮ ಪಾಪುದು ಮುಡಿ ಕೊಡೋ ಕಾರ್ಯಕ್ರಮ ಇದೆ. ಸೊ ಅವರು ಮುಂದೆ ಅವರು ಅಂತ ಮಾಡ್ತಾರೆ. ಸೊ ಆ ಫಂಕ್ಷನ್ಸ್ಗೆ ಹೋಗಬೇಕಾಗಿತ್ತು. ಸೊ ಅದ್ರ ಲಾಗ್ನ ನಾನು part 1 ಲಾಗ್ ಹಾಕಿದ್ದೀನಿ, because ತುಂಬ ಲೆಂತಿ ಇದೆ, ತುಂಬ ಒಂದು ಎರಡು ಪಾರ್ಟ್ 2 ಆಗುತ್ತೆ ಅಷ್ಟಿದೆ. ಸೊ ಹಾಗಾಗಿ part 1 ಹಾಕ್ತಾ ಇದ್ದೀನಿ ಇವತ್ತು. ಸೊ ನೀವು ಕೂಡ ಹೋಗಿ ನೋಡ್ಕೊಂಬನ್ನಿ. ಜಸ್ಟ್ ಇಂಟ್ರಡಕ್ಷನ್ ಲಾಗ್ ಆಗಿರುತ್ತೆ ಅಷ್ಟೇ ಇದು. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಹೇಗಿರುತ್ತೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಲ್ಲಿ ಹೋಗೋಷ್ಟರಲ್ಲಿ ಯಾರ್ಯಾರೆಲ್ಲ ಬಂದಿದ್ದರು ಆ್ಯಂಡ್ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ಕೂಡ ನಿಮಗೆ ಈ ಲಾಗಲ್ಲಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಷ್ಟೊಂದು ದಿನ ಆದಮೇಲೆ ಈ ಥರ ಎಲ್ಲ ಜಾಯ್ನ್ ಆಗಿದ್ದಿದ್ದು ನಾವು. ಸೊ ಎಷ್ಟು ಕಾಮಿಡಿ ಇತ್ತು, ಎಷ್ಟು ಫನ್ನಿ ಇತ್ತು ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಸೊ ಈ ಲಾಗಲ್ಲಿ ಕಂಪ್ಲೀಟಾಗಿ ವಾಚ್ ಮಾಡ್ಕೊಂಡು ಬನ್ನಿ. ಫುಲ್ ಟ್ರಾಫಿಕಲ್ಲಿ 2 ಅವರ್ಸ್ ಆಗಿದೆ. ನಾನು ಮನೆ ಬಿಟ್ಟು ಹೋಗ್ತಾನೇ ಇದ್ದೀನಿ. ಇನ್ನೂ 15 ಮಿನಿಟ್ಸ್ ತೋರಿಸ್ತಿದೆ ಕ್ಯಾಬಲ್ಲಿ. ಟಯರ್ಡಾಗಿ ಹೋಗಿದ್ದೀನಿ ಬೆಳಗ್ಗೆಯಿಂದ, ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿದ್ದೀನಿ. ಇನ್ನು 15 ಮಿನಿಟ್ಸ್ ಹೋಗಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಕಣ್ಣೆಲ್ಲ ನೋಡಿ ರೆಡ್ಗಾಗಿ ಹೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಟ್ಟಿದೆ. ಅದು ಪೀಕ್ ಅವರ್ಸಲ್ಲಿ ಬೇರೆ ಹೋಗ್ತಾ ಇರೋದಲ್ವಾ, ಸೊ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೋಗ್ಬಿಟ್ಟಿದೆ. ಸೊ ಅಲ್ಲೋಗಿ ನೋಡೋಣ. ಆಲ್ರೆಡಿ ಒಂದು 4-5 ಫೋನ್ಸ್ ಬಂತು, ಎಲ್ಲಿದೆಯಾ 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 ಅಂತ. ಸೊ ಹೋಗಿ ನೋಡುವ ಯಾರ್ಯಾರು ಬಂದಿದ್ದಾರೆ, ಹೇಗೆ ನಡೀತಿದೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಗಂಟ್ಲು ಕೂಡ ಒಂಥರ ಆಗೋಗ್ಬಿಟ್ಟಿದೆ ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಓಡಾಡಿ.
ಎಸ್, ಇವತ್ತಿನ ಲಾಗ್ ಹೀಗಿತ್ತು. ಸೊ ಅಲ್ಲಿಗೆ ಹೋಗಿ ಒಂದು ಕ್ಲಿಪ್ಪಿಂಗ್ ತೆಗೆದು ಆಮೇಲೆ ಫುಲ್ ನಿದ್ದೆ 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 ಆಗುತ್ತೆ. ನಿದ್ದೆ ಆಗುತ್ತೋ ಇಲ್ವೋ, ಇವತ್ತು ರಾತ್ರಿ ಎಲ್ಲ ಇವ್ರು ಮಾತಾಡ್ತಾರೋ ಏನೂ ಗೊತ್ತಾಗ್ತಿಲ್ಲ ನನಗೆ. ನೋಡೋಣ ಬನ್ನಿ. ಇನ್ನೂ ಟ್ರಾಫಿಕ್ ನೋಡಿ, ಸಿಕ್ಕಾಪಟ್ಟೆ ಟ್ರಾಫಿಕಲ್ಲಿದ್ದೀನಿ. ಸೂಲೆ ಬೆಲೆಯಲ್ಲಿ ಬಾರ ಇಂದ ಬತ್ತೀಯಾ? ಹಾಯ್ ದೊಡ್ಡಿ, ಹಾಯ್ ದೊಡ್ಡಿ. ಹೊಡಿತೀನಿ ಹೊಡಿತೀನಿ. ಓಲಮ್ಮ ಹೊಡಿಯೋನಲ್ಲಮ್ಮ, ಹತ್ತು ಮರನಲ್ಲೇನೆ ಯಾರದು?
ಏನಂತಮ್ಮ?
ಅಮ್ಮ
<laughs>
ಏ, ನೀಟಾಗಿರ್ಬೇಕು.
ಹಾ, ನೀಟಾಗಿ.
ನಾವ್ ಹೆಂಗಿದ್ರು ಹೀರೋಯಿನ್ಗಳ ತರ ಬರ್ಬೇಕು.
ಆ ನೋಡ್ದಾ?
ಹಂಗಿರ್ಬೇಕು.
ಅಲ್ಲೋ ಹೀರೋಯಿನ್. ಅಮ್ಮ ಜಾಸ್ತಿ ಸೊಳ್ಳೆ ಕಚ್ತೈತೆ.
ಕಚ್ತಾವೆ.
ನಿಮ್ದು ಸೀರೆ ಮುಚ್ಕೊಂಡು. ಹಾ, ಅದೇ ಹೇಳು. ಇವಳು ಕಣ್ಣು ಮುಚ್ಕೊಂಡೇ ಅವಳು.
ಏ, ಹೆಂಗಿದ್ರು ವಿಡಿಯೋ ಮಾಡ್ತಾಳೆ ವಿದ್ಯಾ. ಹಂಗೆಲ್ಲ ಮಾಡ್ಬಾರ್ದು.
ನಾನು ಅಲ್ಲಿಂದ ಬಂದು ಬರೋಷ್ಟರಲ್ಲಿ ಆಲ್ರೆಡಿ ನಾಗದೊಡಮ್ಮ, ಅಮ್ಮಂದರು, ಚಿಕ್ಕಮ್ಮಂದರು, ಊರಿಂದ ಎಲ್ಲರೂ ಬಂದ್ಬಿಟ್ಟಿದ್ರು. ಆ್ಯಂಡ್ ತಂಗೀರು, ತಮ್ಮಂದರು ಎಲ್ಲರೂ ಬಂದಿದ್ದರು. ಸೊ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿ ಅದಾದಮೇಲೆಯಿಂದ ಎಲ್ಲರೂ ಶುರು ಮಾಡ್ಕೊಂಡ್ವಿ. ಸೊ ಇದು ನಾಳೆ ಬರ್ತಾರಲ್ವ, ಎಲ್ಲರಿಗೂ ತಾಂಬೂಲಕ್ಕೆ, I mean like ಕುಂಕುಮ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಗಿಫ್ಟ್ ಥರ ಪ್ಯಾಕ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಬಂದು ಕುಸುಮ ಅವರ ನಾದಿನಿ ಅಂದರೆ ಅನುಷಕ್ಕ ಮತ್ತು ಅವ್ರ ಮನೆಯವರು, ಅವರ ಚಿಕ್ಕತ್ತೆ ಅವರೆಲ್ಲರೂ ಸೇರಿಕೊಂಡು ನಾವೆಲ್ಲ ಸೇರಿಕೊಂಡು ಸ್ವಲ್ಪ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ವಿ. ಎಲೆ ಅಡಿಕೆ ಮತ್ತು ಬಾಕ್ಸು ತಂದಿದ್ರಲ್ಲ, ಸೊ ಅದನ್ನೆಲ್ಲ ಹಾಕಿ ಇಡಬೇಕಾಗಿತ್ತು. ಸೊ ಒಂಥರ ಕಾಮಿಡಿಯಾಗಿ ಎಲ್ಲ ಮಾತಾಡಿಕೊಂಡು ನಗ್ನಗ್ತಾ ಚೆನ್ನಾಗಿರುತ್ತೆ ಅಲ್ವಾ. ಸೊ ಎಲ್ಲ ನೆಂಟರುಗಳು ಎಲ್ಲರೂ ಬರ್ತಾಯಿದ್ರು ಅಷ್ಟೊತ್ತಿಗೆ.
ಸಾಯಂಕಾಲ ಬಂದೆ.
ಅಲ್ಲಮ್ಮ, ಬಾಳೆಹಣ್ಣು ತಂದ್ಮೇಲೆ ಮತ್ತೆ ಹಾಕ್ಬೇಕಲ್ಲ ಬಾಳೆಹಣ್ಣು. ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೋದು. ಹೆಂಗೋ ಜನ ಇದ್ರಲ್ಲ ಬೆಳಗ್ಗೆ. ಅಲ್ಲ, ಇವಾಗ ಹೆಂಗೋ ಒಂದೊಂದನ್ನು ತೆಗ್ದು ತೆಗ್ದು ಹಾಕ್ಲೇಬೇಕಲ್ಲ. ಅಲ್ಲ, ಮತ್ತೆ ತಿರುಗಿ ಬಾಳೆಹಣ್ಣು ಒಂದೊಂದು ತೆಗಿಬೇಕಲ್ಲ ಮತ್ತೆ. ಅದ್ರ ಬದಲು ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೋದಿತ್ತು. ಜನ ಇದ್ರಲ್ಲ.
ಬತ್ತು.
ಕ್ಲೋಸಪ್ಪಲ್ಲಿ ತೆಗಿ ನೋಡ್ಲ, ದೂರಿಂದ ಆದರೂ ತೆಗಿ.
ಏನು ಕೆಲಸ ಕೊಡ್ತಾರೆ ಎಲ್ಲ ಸೇರ್ಕೊಂಡು. ವಿಡಿಯೋಗೆ ಫೋಟೋಗೆ ಏನು ಪೋಸ್ ಕೊಡ್ತಾಳೆ ನೋಡು. ಎಲ್ಲ ಮಾತಾಡಿದ್ದು ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಊಟ ಕೂಡ ರೆಡಿ ಆಯಿತು. ಟೊಮೆಟೊ ಬಾತು ಮತ್ತು ಚಟ್ನಿ, ಬೋಂಡ, ಆ ಮುದ್ದೆ ಸಾಂಬಾರು ಕೂಡ ಮಾಡಿಸಿದ್ರು. ಬಟ್ ನಾನು ಮಾತ್ರ ಟೊಮೆಟೊ ಬಾತ್ ಮಾತ್ರ ಹಾಕಿಸ್ಕೊಂಡೆ. ಆ್ಯಂಡ್ ಇಲ್ಲಿ ನೋಡಿ, ಬತ್ತು ತಿಂತಾ ಇದ್ದಾಳೆ. ಸುಮ್ಮನೆ ಸಹನ, ಹಂಗೆ ಮಾಡಬಾರ್ದು. ಇವು ನೋಡಿ, ಗೊತ್ತಲ್ಲ ಸಹನ.
ಇದ್ ಮಾಡ್ಬೇಕು, ನೀ ಎಲ್ಲ ಎಂಕರೇಜ್ ಮಾಡ್ಬೇಕು ಅವ್ರಿಗೆಲ್ಲ.
ಎನ್ಕರೇಜ್ ಕೊಡ್ಬೇಕು.
ಎಗ್ ರೈಸ್ ಮಾಡಬೇಕು ಅಂತ.
ನೋಡಿ, ನಾನು ಸಬ್ಸ್ಕ್ರೈಬರ್ಸ್ ಎಲ್ಲ ಮೀಟ್ ಮಾಡಕ್ ಬಂದಿದ್ದೆ ಅಂತ ಹೇಳ್ಬೇಕು.
ಸ್ವಲ್ಪ ಸ್ಲೋ ಆಗಿ ಮಾತಾಡು ಚಿಂಟು. ನೀನ್ ಇವಾಗ ಸಡನ್ ಆಗಿ ಹೆಂಗ್ ಕೇಳಿಸ್ತು ಗೊತ್ತಾ?
ಅವನು ಮಾತಾಡೋದು ಹಂಗೆ, ನೀವು ಅರ್ಥ.
ಯಾರ್ಯಾರ್ದು ಯಾರ್ಯಾರು ಗಿಫ್ಟು ಅಂತ ಇವತ್ತೇ ರಾತ್ರಿನೇ ರಿವೀಲ್ ಮಾಡ್ತಾ ಇದ್ದೀರಿ. ಇದು ನಾಗು ದೊಡ್ಡಮ್ಮಂದು. ಎತ್ತಿಡು ದೊಡ್ಡಮ್ಮ. ಪ್ರಿನ್ಸಸ್ ಫ್ರಾಕ್. ಕುಸುಮ ಎಲ್ಲರಿಗೂ ಅರೇಂಜ್ ಮಾಡ್ತಾವಳಲ್ಲ ಕುಸುಮ. ಇದು ಎಕ್ಸ್ಟ್ರಾ ಸುಮ್ಮನೆ ಅಂತ ಕುಸುಮ ತಗೊಂಡಿರೋದು. ಆಮೇಲೆ ಇದು ಬಂದು ಆಶಾ ಆಂಟಿದು. ಓ, ಜೀನ್ಸು. ಈ ಬಟ್ಟೆಗಳೆಲ್ಲ ಅವಳು ಹಾಕ್ಬೇಕು ಇಷ್ಟೂ ಅಂದರೆ ಒಂದು ವರ್ಷ ಬೇಕು. ಅಲ್ಲ, ಇಷ್ಟು ಎಲ್ಲ ರಿಪೀಟ್ ಹೊಡಿಬೇಕಲ್ಲ ಅವಳು. ಇದು ಸಹನ ಅವ್ರದ್ದಾ? ಓಹೋ, ಹಿಂದಗಡೆಯಿಂದ ಪ್ರಿನ್ಸಸ್ ಇದು. ಹಾಂ, ಸಹನ ಅವ್ರದ್ದು. ಲಾಗ್ ಮಾಡ್ತಾ ಇದ್ದೀವಿ. ಚಿಕ್ಕಮ್ಮಂದ. ಇದು ನಮ್ಮ ಅಮ್ಮಂದ. ಇದು ಮೈ ಮದರ್ದು. ಚಿಕ್ಕಮ್ಮಂದ.
ಬೇರೆ ತರ.
ಹಾಂ, ಇದು ಮಿಡಿ. ಹಾಂ.
ನಾನು ಇಂಥದ್ದು ನೋಡಿದ್ರೆ ನಮ್ಮ
ಹ್ಞೂ, ಇದು ನಾನು ಇದು ನಾನು ತಂದಿರೋದು.
ವಿದ್ಯಾಶ್ರೀ.
ಚೆನ್ನಾಗೈತಲ್ಲ ಪುಟ್ಟ ಪುಟ್ಟಗ.
ಬಳೆ ನೀವೇ ಹೇಳ್ಬಿಡು ದೊಡ್ಡಮ್ಮ. ಹ್ಞೂ, ಎತ್ತಿಡ್ಬಿಡು ದೊಡ್ಡಮ್ಮ ಎಲ್ಲ. ತೋರಿಸು ಫುಲ್ಲು. Wow, super. ಕೈ ತೋರಿಸಿ, ಸೂಪರ್.
ಗ್ರಿಷಿಕಾ, ಇಲ್ಲಿ ಇಲ್ಲಿ ಕೈ ಹೋಯ್ತು.
ದೀಕ್ಷಾನ ಹೋಗ್ತಾವ.
ಹಿಡಿದ್ಬಿಡು ಹಂಗೆ ಇಲ್ಲಿ ಎರಡು ಕೈಲಿ ಒಂದೇ ಹತ್ರ ಸಿಗ್ತೈತೆ.
ಆಹಾ, ನೋಡ್ದ?
ದೀಕ್ಷಾ.
ನೀನ್ ಹಾಕಿಸ್ಕೊಂಡ ಚಿಕ್ಕಮ್ಮ?
ಚಿನ್ನಿ ಆಯ್ತಲ್ಲ ಹಾಕ್ಸ್ಕೊಂಡ.
ಆಶಾ ಆಂಟಿ ಕಣ್ಣುಗಳು ಎಳಿತಾ ಐತೆ. ಈ ಕಡೆ ನೋಡಂಟಿ ಹಂಗೆ. ಆ
ದೀಕ್ಷಮ್ಮ.
ಏ ಹಾಕಿಸ್ಕೊ ಚಿಕ್ಕಮ್ಮ ಹಂಗೆ.
ದೀಕ್ಷಮ್ಮ.
ಎಲ್ಲ
ಮುಂದೆ ಪಾಲಿಸು.
ಎಲ್ಲ ನೇಲಿಗಳು ಪಾಲಿಶ್ ಹೊಡ್ಕೊಂತವ್ರೆ.
ಫಸ್ಟ್ ಯಾರು ತೋರಿಸ್ಕೊಟ್ಟಿದ್ದು? ಯಾರು ತೋರಿಸ್ಕೊಟ್ಟಿದ್ದು?
ನೇಲಿಗಳು ಪಾಲಿಶ್ಗಳು.
ಕೇಳಿಸ್ಕೊ ಇಲ್ಲಿ.
ಅಲ್ಲ, ಊರ್ಕ್ ಮುಂದಾಗ ಮಾಡಿ ಮನೆ ಮಲ್ಕೊಂಡ್ಬಿಡ್ತೀನಮ್ಮ ನಾನು.
ಇಲ್ಲಮ್ಮ, ನಾನು ಊರ್ ಮುಂದೆ ಇಕ್ಕಿಲ್ಲ.
ಅದು ಬೆಳಗ್ಗೆ ಸ್ನಾನ ಮಾಡಿದಾಗ ಆಚೆ skin ಮೇಲೆಲ್ಲ ಹೊಂಟೋಯ್ತು.
Water bottle, water bottle.
ಹೌದು, ಯಾಕೆ?
ಏ, ಆಗ್ತಾ ಇಲ್ಲಕ್ಕ, ಅವಳು ಎದ್ದಾಳವಳು.
ಕಡೆ ವಿಡಿಯೋ ಮಾಡ್ಕೊಂಬನ್ನಿ ಅಂತ ನನ್ನ ಮಕ್ಳ ಕೈಯಲ್ಲಿ ಫೋನ್ ಕೊಟ್ಟು ಕಳಿಸಿದ್ರೆ ಅವ್ರು ಫೋಟೋ ಹಿಡ್ಕೊಂಬಂದಿದ್ರು. ಸೊ ಜಸ್ಟ್ ಇದು ಒಂದು ಸಿಂಪಲ್ಲಾಗಿ ಬೆಳಿಗ್ಗೆಗೆ ಡೆಕೋರೇಷನ್ ಮಾಡೋದಕ್ಕೆ ಅಂತೇಳ್ಬಿಟ್ಟು ಎಲ್ಲ ಸ್ಟೇಜ್ನ ಸೆಟಪ್ ಮಾಡ್ತಾಯಿದ್ರು. ಸೊ ಇದನ್ನು ಫೋಟೋ ಇಟ್ಕೊಂಡು ಬಂದಿದ್ರು. ನೋಡಿದ್ರಲ್ಲ, ಸೊ ನಾವು ಬಂದು ಸ್ವಲ್ಪ ಸೆಟಲ್ಡ್ ಆಗಿ ಆ್ಯಂಡ್ ಹಾಗೆ ಫ್ಯಾಮಿಲಿ ಎಲ್ಲ ತುಂಬ ಮಾತಾಡಿದ್ವಿ ಬಿಡಿ, ಅದ್ರ ಕತೆನೇ ಬೇರೆ ಇತ್ತು. ಆ್ಯಂಡ್ ಸ್ವಲ್ಪ ಜಾಸ್ತಿ ಎಂಜಾಯ್ಮೆಂಟ್ ಕೂಡ ಆಯಿತು. ಹಾಗೆ ಗಿಫ್ಟ್ಸ್ ಕೂಡ ಯಾರ್ಯಾರು ಯಾವ್ಯಾವ ಏನೇನು ತಂದಿದ್ರಿ ಅಂತ ಕೂಡ ಒಂದು ಲಾಗ್ ಥರ ಮಾಡಿದೆ. ಸೊ ಇದಾಗಿತ್ತು ಇವತ್ತಿನ ಲಾಗ್, part 1 log ಆಗಿದೆ. ಸೊ ನೋಡಿದ್ರಲ್ಲ ಹೇಗಿತ್ತು ಈ part 1 vlog. So part 2ಗೋಸ್ಕರ ಕಾಯ್ತಾ ಇರಿ, because ಅದರಲ್ಲಿ ಇದ್ದಿದ್ದು ತುಂಬ ಇದೆ, ತುಂಬ ಜೋಕ್ ಇದೆ ಆ್ಯಂಡ್ ತುಂಬ ಸೆಲೆಬ್ರೇಷನ್ಸ್ ಕೂಡ ಇದೆ. ಆ್ಯಂಡ್ ಇನ್ನೂ ಫ್ಯಾಮಿಲಿ ದೊಡ್ಡದಾಗುತ್ತೆ, ಲೈಕ್ ಎಲ್ಲರೂ ಬರ್ತಾರೆ ಫ್ಯಾಮಿಲಿ. ಸೊ part 2 ಅಲ್ಲಿ ಇನ್ನೂ ಚೆನ್ನಾಗಿದೆ. So I am also excited to see that part 2. So ನಿಮಗೂ ಕೂಡ ತೋರಿಸ್ತೀನಿ. ವಿಭಿನ್ನವಾದ ಏನು ಹೇಳ್ತೀರಾ ಶಾಸ್ತ್ರಗಳು ಎಲ್ಲನೂ ನಾನು ನೋಡಿದೆ. ಸೊ let's wait ಮಾಡೋಣ, ನೆಕ್ಸ್ಟ್ part 2ಗೆ ವೆಯ್ಟ್ ಮಾಡೋಣ. ಸೊ ಹೀಗೆ ಹೇಗಿತ್ತು ಈ ಲಾಗ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಎಸ್, ನನ್ನ ಲಾಗ್ ಹೇಗಿತ್ತು ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.